ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಬೋಸದೇವರಹಟ್ಟಿ ಗ್ರಾಮದ ಪ್ರಗತಿಪರ ರೈತ ಮಹಿಳೆ ಲಕ್ಷ್ಮೀ ಪೂರ್ಣಿಮಾ ಹೂವಿನಿಂದ ಉತ್ತಮ ಲಾಭಾಂಶವನ್ನು ಪಡೆದುಕೊಂಡಿದ್ದಾರೆ. ಪ್ರತಿದಿನ 20 ಕೂಲಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಬೆಳಗ್ಗೆ 5-6 ಗಂಟೆಯಿಂದ 3 ಗಂಟೆವರೆಗೂ ಹೂವು ಕಟ್ಟುತ್ತಾರೆ. ಸುಮಾರು 2 ವರ್ಷಗಳಿಂದ ಕೆಲಸ ಕೊಡುತ್ತಿದ್ದೇನೆ ಎಂದರು. ಸುಮಾರು 10 ವರ್ಷಗಳಿಂದ ಕೃಷಿಯಲ್ಲಿ ನಿರಂತರವಾಗಿ ಕೆಲಸ ಮಾಡಿಕೊಂಡು ಬಂದಿದ್ದೇವೆ. ಹೂವಿನಿಂದ ನಮಗೆ ಅಧಿಕ ಲಾಭಾಂಶ ಸಿಕ್ಕಿದೆ. 2 ಎಕರೆ ಹೂವು ಹಾಕಿದ್ದೇನೆ. ಪ್ರತಿದಿನ 500 ಮಾರು ಚಿತ್ರದುರ್ಗದ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುತ್ತಾರೆ. ಇತ್ತೀಚಿನ ರೈತರು ಹೂವಿನಿಂದ ಲಾಭ ಇದೆ ಮತ್ತು ನಷ್ಟ ಇದೆ ಎಂದು ಕೈಬಿಡಬಾರದು. ಇಂದಲ್ಲ ಒಂದು ದಿನ ದರ ಏರಿಕೆ ಆಗುವುದು ಆಗುತ್ತೆ. 1 ಎಕರೆ ಹೂವಿನಲ್ಲಿ 1 ಲಕ್ಷ ಆದರೆ 50,000 ಕೂಲಿ ಕಾರ್ಮಿಕರಿಗೆ ಹೋಗುತ್ತೆ, 50,000 ನಮಗೆ ಸಿಗುತ್ತದೆ ಎಂದರು. ನಾವು ಬೆಳೆಯುವ ಹೂವುಗಳು ಯಾವ್ಯಾವು ಎಂದರೆ Purnima, white Purnima, red ruby, purple, creamy vel, ಸೆಂಟಲ್, ಚಾಂದಿನಿ ಹೂವುಗಳನ್ನು ಹಾಕುತ್ತೇವೆ ಎಂದರು. A2Z news, Challakere.
ಹೂವು ಇದು 2 ಎಕರೆಗೆ ಹೂವು ಹಾಕಿದ್ದೀವಿ. ಹೂವಿನ ಹೆಸರು ಇದು ಪೂರ್ಣಿಮಾ ಅಂತ. ಈ ಸೀಸನ್ನಿಗೆ ಹಾಕಿದರೆ ಸಂಕ್ರಾಂತಿಗೆ ಮತ್ತು ಶಿವರಾತ್ರಿಗೆ ಎರಡು ಹಬ್ಬಕ್ಕೂ ಬರುತ್ತೆ. ಪ್ರತಿದಿನ 20 ಜನ ಲೇಬರ್ ಬರ್ತಾರೆ. 10 ಜನ ಕೊಯ್ತಾರೆ, 10 ಜನ ಹೂ ಕಟ್ತಾರೆ. ಪ್ರತಿದಿನ 500 ಮಾರು ಹೂ ಕಟ್ಟಿ ಮಾರುಕಟ್ಟೆಗೆ ಹಾಕ್ತೀವಿ. ಇದರಲ್ಲಿ ಸೀಸನ್ ವೈಸ್ ಬಂದರೆ ಲಾಭನೂ ಇದೆ, ನಷ್ಟನೂ ಇದೆ. ಇದರಲ್ಲಿ ಅಂತ ನಷ್ಟ ಆಗುತ್ತಂತ ನಾವು ಕೈ ಬಿಡಬಾರ್ದು. ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂತ ಹೋದರೆ ನಮಗೆ ಲಾಭ ಬಂದೇ ಬರುತ್ತೆ. ಈಗ 1.5 ತಿಂಗಳಿಗೆ 1 ಲಕ್ಷ ರೂಪಾಯಿ ಹೂವು ಆದರೆ 50,000 ಲೇಬರಿಗೆ ಹೋದ್ರೂ 50,000 ರೂಪಾಯಿ ನಮಗೆ ಲಾಭ ಇದೆ.
ಒಂದು 5 ಲಕ್ಷ.
ಆ ಥರ 1.5 ಎಕರೆಗೆ ಹಿಂಗೆ ಚೆನ್ನಾಗಿ ನಮಗೆ ಬೆಲೆ ಸಿಕ್ತು ಅಂದರೆ 2ರಿಂದ 3 ಲಕ್ಷ ನಾವು ಬೆಳೆ ತೆಗಿಬೋದು. ಇದರಲ್ಲಿ ಹಬ್ಬದ ಸೀಸನಿಗೆ ಬಂದಿರೋದ್ರಿಂದ ನಮಗೇನು ಲಾಸ್ ಇಲ್ಲ, ಲಾಭದಲ್ಲೇ ಇದ್ದೀವಿ ನಾವು. ಬೆಳೆಯೋದು ನಾವು ಮೆಕ್ಕೆಜೋಳ, ದಾಳಿಂಬ್ರೆ, ಅಡಿಕೆ, ಹೂವು ಎಲ್ಲ ಬೆಳಿತೀವಿ ನಾವು. ದಾಳಿಂಬೆನೂ ಮಾಡಿದ್ವಿ ಸರ್, 16 ಎಕರೆಗೆ ದಾಳಿಂಬ್ರೆ ಮಾಡಿದ್ವಿ. ಮೊದಲನೇ ಸಾರಿ ಎಲ್ಲ ಬಂಡವಾಳ ಹಾಕಿ ಎಲ್ಲ ತೆಗೆದು, ಖರ್ಚೆಲ್ಲ ತೆಗೆದು ಲಾಭನೂ ಬಂದಿತ್ತು. 10 ವರ್ಷ ಇತ್ತು ದಾಳಿಂಬ್ರೆ ಅದು. ಆಮೇಲೆ ವೈರಸ್ ಅಟ್ಯಾಕ್ ಆಯಿತು ಅಂತ ದಾಳಿಂಬ್ರೆ ಅದನ್ನು ತೆಗೆದ್ವಿ. ಈಗ ನೆಕ್ಸ್ಟ್ ಮುಂದಿನ ವರ್ಷದಿಂದ ಮತ್ತೆ ಪ್ರಾರಂಭ ಮಾಡ್ತೀವಿ.
A2Z.